ವೀಕ್ಷಕರೇ ನಮಸ್ಕಾರ. ನಿನ್ನೆಯವರೆಗೂ ನಿಯತ್ತಿನಿಂದ ಮನೆಯನ್ನು ಕಾಯುತ್ತಿರುವ ನಾಯಿ ಇವತ್ತು ತನ್ನ ಪ್ರಾಣವನ್ನು ಕಳ್ಕೊಂಡಿದೆ. ಅದು ಕೂಡ ತನ್ನನ್ನು ಮನೆ ಮಾಲೀಕ ಕಟ್ಟಿ ಹಾಕಿರುವಂಥ ಸಂಕೋಲೆಯ ಹತ್ತಿರದಿಂದಲೇ ಒಂದು ಚಿರತೆ ತನ್ನ ಮೇಲೆ ಎರಗಿ ಆ ನಾಯಿ ಎಷ್ಟು ನರಳಾಡಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದೋ ಆ ದೇವರಿಗೆ ಗೊತ್ತು. ಯಾಕಂದರೆ ಈ ರೀತಿಯ ಘಟನೆಗಳು ಹಳ್ಳಿ ಪ್ರದೇಶದಲ್ಲಿ ಸಹಜವಾಗಿ ಅಲ್ಲಲ್ಲಿ ಆಗ್ತಾ ಇರ್ತವೆ, ಆದರೆ ಪ್ರಚಾರಕ್ಕೆ ಬರೋದಿಲ್ಲ. ಈ ರೀತಿ ತನ್ನ ಪ್ರಾಣದ ಹೊಟ್ಟೆಯ ಭಾಗದಿಂದ ತಿಂದು ಕಾಡನ್ನು ಸೇರಿದ ಚಿರತೆಯನ್ನು ಸಂಬಂಧಪಟ್ಟ ಇಲಾಖೆಯವರು ಬೋನಿಗೆ ಹಾಕಲೇಬೇಕಾಗಿದೆ. ಯಾಕಂದರೆ ಹಳ್ಳಿ ಪ್ರದೇಶದಲ್ಲಿ ಇನ್ನು ದನಕರು ಅಲ್ಲದೆ ಸಾಕು ಪ್ರಾಣಿಗಳ ಕಥೆಯನ್ನು ಚಿರತೆಯನ್ನು ಹೀಗೆ ಬಿಟ್ಟರೆ ಹೇಳಲಿಕ್ಕೆ ತೀರದು. ಅಂಥ ಘಟನೆ ನಡೆದಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸಿರುಬಾಗಿಲು ಗ್ರಾಮದ ಬಾರ್ಯ ಎಂಬಲ್ಲಿ. ತನ್ನ ಸಂಕೋಲೆಯಲ್ಲಿ ಸಿಕ್ಕಿಕೊಂಡು ತನ್ನ ಪ್ರಾಣವನ್ನು ಕಳೆದಂಥ ಈ ದುರ್ಘಟನೆ ನಡೆದಿರುವಂಥದ್ದು ತುಂಬ ಖೇದಕರ.